ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಇವತ್ತು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳನ್ನು ನೋಡೋಣ ಬನ್ನಿ. ಉಪ್ಪು, ಮಸಾಲೆ ಪುಡಿ, ಖಾರದ ಪುಡಿ, ಎಣ್ಣೆ, ಹಸಿ ತೆಂಗಿನಕಾಯಿ, ಮಟನ್ನು ಒಂದು ಕೆ ಜಿ ಆಗೋಷ್ಟು, ಈರುಳ್ಳಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಗಸಗಸೆ, ಕಡಲೆ, ಕಸೂರಿ ಮೇಥಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅರಿಶಿನ ಪುಡಿ. ಇಷ್ಟೇ ಫ್ರೆಂಡ್ಸ್ ಇದಕ್ಕೆ ಬೇಕಾಗಿರೋದು. ಇವಾಗ ನಾವು ಮೊದಲಿಗಿಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಮಟನ್ ಫ್ರೈ ಮಾಡೋಕ್ಕೆ ಇಟ್ತೀನಿ. ಇವಾಗ ಕುಕ್ಕರ್ ಗ್ಯಾಸ್ ಆನ್ ಮಾಡಿದ್ದೀನಿ. ಕುಕ್ಕರಲ್ಲಿ ಒಂದೆರಡು ಸ್ಪೂನ್ ಆಗೋಷ್ಟು ಆಯಿಲು, ಒಂದು ಸ್ವಲ್ಪ ಅರಿಶಿನ, ಇವಾಗ ಇದಕ್ಕೆ ತೊಳೆದಿಟ್ಕೊಂಡಿರೋಂತಹ ಮಟನ್ ಹಾಕ್ತಾಯಿದ್ದೀನಿ, ತಿರುಗಿಸ್ಕೊತಾ ಇದ್ದೀನಿ. ಇದು ಫ್ರೈ ಆಗೋಷ್ಟರಲ್ಲಿ ನಾವು ಇನ್ನೊಂದು ಕಡೆ ಮಸಾಲೆಗೆ ಬೇಕಾಗಿರೋಂಥ ಸಾಮಗ್ರಿಗಳನ್ನು ಫ್ರೈ ಮಾಡ್ಕೊಳ್ಳೋಣ. ನೀನೇ ಹಿಂಗೆ ನಿಂತ್ಕೊಂಬಿಟ್ರೆ ನಾ ಆಯಿಲ್ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ ಅದಕ್ಕಿವಾಗ ಈರುಳ್ಳಿ ಈರುಳ್ಳಿ ಚಕ್ಕೆ, ಲವಂಗ ಲವಂಗ ಬೆಳ್ಳುಳ್ಳಿ
ಇವಾಗ ಆಯಿಲ್ ಹಾಕ್ತಾ ಅದಕ್ಕಿವಾಗ ಈರುಳ್ಳಿ ಚಕ್ಕೆ, ಬೆಳ್ಳುಳ್ಳಿ,
ಶುಂಠಿ ಶುಂಠಿ ಟೊಮೆಟೊ ಟೊಮೆಟೊ ಪುದೀನ ಪುದೀನ ಇಷ್ಟನ್ನು ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್.
ಟೊಮೆಟೊ, ಇಷ್ಟನ್ನು
ನಾವು ಅಷ್ಟರಲ್ಲಿ ಜಾರ್ಗೆ ತೆಂಗಿನಕಾಯಿ
ನಾವು ಅಷ್ಟರಲ್ಲಿ ಜಾರ್ಗೆ ತೆಂಗಿನಕಾಯಿ,
ಕಡಲೆ ಮತ್ತು ಗಸಗಸೆ
ಕಡಲೆ ಮತ್ತು ಗಸಗಸೆ.
ನೋಡಿ ಫ್ರೆಂಡ್ಸ್, ಫ್ರೈ ಮಾಡ್ಕೊಂಡಿರೋಂಥ ಈರುಳ್ಳಿ ಟೊಮೆಟೊ ಅವೆಲ್ಲ ಹಾಕ್ತಾ ಇದ್ದೀನಿ ಜಾರ್ಗೆ ತೆಂಗಿನಕಾಯಿ ಮತ್ತು ಗಸಗಸೆ ಕಡಲೆ ಹಾಕಿದ್ದೀನಿ
ನೋಡಿ ಫ್ರೈ ಮಾಡ್ಕೊಂಡಿರೋಂಥ ಈರುಳ್ಳಿ ಟೊಮೆಟೊ ಜಾರ್ಗೆ ಜಾರ್ಗೆ ತೆಂಗಿನಕಾಯಿ ಮತ್ತು ಗಸಗಸೆ ಕಡಲೆ ಹಾಕಿದ್ದೀನಿ.
ಮತ್ತು ಇವಾಗ ನಾನು ಖಾರಕ್ಕೆ ಒಂದೆರಡು ಸ್ಪೂನ್ ಆಗೋಷ್ಟು ಖಾರದ ಪುಡಿ
ಮತ್ತು ಇವಾಗ ನಾನು ಖಾರಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಖಾರದ ಪುಡಿ
ಮತ್ತು ನಾನು ಒಂದು ಕೆ ಜಿ ಮಟನ್ಗೆ ಒಂದು ಇಡೀ ಆಗೋಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ
ಮತ್ತು ನಾನು ಒಂದು ಕೆ ಜಿ ಮಟನ್ಗೆ ಒಂದು ಇಡೀ ಆಗೋಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ.
ಆಮೇಲೆ ಕೊತ್ತಂಬರಿ ಸೊಪ್ಪು ಇಷ್ಟೇ ಫ್ರೆಂಡ್ಸ್, ಇಷ್ಟು ರುಬ್ಕೊಂಬರ್ತೀನಿ.
ಆಮೇಲೆ ಕೊತ್ತಂಬರಿ ಸೊಪ್ಪು. ಇಷ್ಟೇ ಫ್ರೆಂಡ್ಸ್, ಇಷ್ಟು ರುಬ್ಕೊಂಬರ್ತೀನಿ.
ನೋಡಿ ಇವಾಗ ನಾನು ರುಬ್ಕೊಂಬಂದಿದ್ದೀನಿ ಈ ಮಸಾಲೆನ ಆವಾಗಲೇ ಮಟನ್ ಫ್ರೈ ಮಾಡೋಕೆ ಇಟ್ಟಿದ್ನಲ್ಲ, ಅದಕ್ಕೆ ಹಾಕ್ತಾ ಇದ್ದೀನಿ
ನೋಡಿ ಇವಾಗ ನಾನು ರುಬ್ಕೊಂಬಂದಿದ್ದೀನಿ. ಈ ಮಸಾಲೆನ ಆವಾಗಲೇ ಮಟನ್ ಫ್ರೈ ಮಾಡೋಕೆ ಇಟ್ಟಿದ್ನಲ್ಲ, ಅದಕ್ಕೆ ಹಾಕ್ತಾಯಿದ್ದೀನಿ.
ಅದಕ್ಕೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ
ಅದಕ್ಕೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ.
ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ.
ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ.
ಮನೆಗಳಿಗೆ ಸಾಂಬಾರು ನೋಡ್ಕೊಂಡು
ಸಾಂಬಾರು ಸಾಂಬಾರು ನೋಡ್ಕೊಂಡು ಹಾಕೊಳ್ಳಿ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು,
ಆಮೇಲೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿ
ಆಮೇಲೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿ,
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು.
ಅಷ್ಟೇ ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್. ಇವಾಗ ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ಒಂದು ಎರಡು ಎರಡರಿಂದ ಮೂರು ವಿಷಿಲ್ ಕೂಗ್ಸ್ಕೊಂತೀನಿ ಫ್ರೆಂಡ್ಸ್ friends mutton sambar mutton sambar ready ಆಗುತ್ತೆ.
ಇವಾಗ ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ಎರಡು ಎರಡರಿಂದ ಮೂರು ವಿಷಿಲ್ ಕೂಗ್ಸ್ಕೊತೀನಿ ready ಆಗುತ್ತೆ.
ನೋಡಿ, ಇವಾಗ ನಾನು ಮೂರು ವಿಷಿಲ್ ಕೂಗ್ಸ್ಕೊಂಡಿದ್ದೆ ಮಟನ್ನ ಮಸಾಲೆ ಜೊತೆಗೆ ಹಾಕಿ ಮಸಾಲೆ ಜೊತೆಗೆ ಹಾಕಿ ಚೆನ್ನಾಗಾಗಿದೆ.
ನೋಡಿ, ಇವಾಗ ನಾನು ಮೂರು ವಿಷಿಲ್ ಕೂಗ್ಸ್ಕೊಂಡಿದ್ದೆ ಮಟನ್ನ. ಚೆನ್ನಾಗಾಗಿದೆ,
ನೋಡಿ ಫ್ರೆಂಡ್ಸ್, ನೋಡಿ ಮಟನ್ ಸಾಂಬಾರ್ ರೆಡಿಯಾಗಿದೆ, ಮಟನ್ ಸಾಂಬಾರ್ ರೆಡಿಯಾಗಿದೆ.
ನೋಡಿ ಫ್ರೆಂಡ್ಸ್, ನೋಡಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ like, share, comments ಮಾಡಿ ಫ್ರೆಂಡ್ಸ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್
ಮುದ್ದೆ ಅನ್ನದ ಜೊತೆ ತಿನ್ನೋಕ್ಕೆ ಅನ್ನದ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಮುದ್ದೆ ತುಂಬ ಚೆನ್ನಾಗಿರುತ್ತೆ,
ಮುದ್ದೆ ಅನ್ನದ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್
ಮುದ್ದೆ ಅನ್ನದ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನೋಡಿ ರೆಡಿಯಾಗಿದೆ ಮಟನ್ ಸಾಂಬಾರ್, ರೆಡಿಯಾಗಿದೆ ಮಟನ್ ಸಾಂಬಾರ್.
ಫ್ರೆಂಡ್ಸ್ ರೆಡಿಯಾಗಿದೆ.